ಬೇಸಿಗೆಯ ಮುನ್ನವೇ ಪ್ರಾಣಿಗಳಿಗೆ ನೀರಿನ ಕೊರತೆ ಶುರುವಾಗಿದೆ. ಬೆಟ್ಟಗುಡ್ಡಗಳಲ್ಲಿ ನೀರು ಸಿಗದೇ ಇರುವಂತಹ ಹಿನ್ನೆಲೆಯಲ್ಲಿ ನೀರಿನ ಟ್ಯಾಂಕಿನ ಮೊರೆ ಹೋದ ವಾನರ. ದೇವಸ್ಥಾನಗಳಲ್ಲಿ ನಿರ್ಮಿಸಲಾದಂಥ ನೀರಿನ ಟ್ಯಾಂಕ್, ನೀರು ಕುಡಿದಂಥ ಟ್ಯಾಪ್ ಅನ್ನ ಬಂದ್ ಮಾಡಿದಂಥ ಕೋತಿ. ನೋಡಿ, ದೃಶ್ಯಾವಳಿಗಳನ್ನು ನೋಡ್ತಾ ಇರ್ಬೋದು. ಅದೇ ಟ್ಯಾಪ್ ಅನ್ನ ಆನ್ ಮಾಡ್ಕೊಳ್ತಾ ಇದೆ, ನೀರು ಕುಡಿತಾ ಇದೆ, ಅದಾದ ಮೇಲೆ ಟ್ಯಾಪನ್ನು ಆಫ್ ಮಾಡ್ತಾ ಇದೆ. ನೋಡಿ, ಮಂಗನಿಂದ ಮಾನವ. ಇದಕ್ಕೆ ಹೇಳೋದು ಅನ್ಸುತ್ತೆ. ಬೇಸಿಗೆ ಮುನ್ನವೇ ಪ್ರಾಣಿಗಳಿಗೆ ಸಾಕಷ್ಟು ನೀರಿನ ಕೊರತೆ ಆಗಿದೆ. ಪಾಪ ದಾಹ ಆಗ್ತಾ ಇರುತ್ತೆ, ಎಲ್ಲಿ ಹೋಗಿ ನೀರು ಕುಡಿತಾ ಹೇಳಿ. ಕೇವಲ ಕೋತಿಗಳು ಮಾತ್ರ ಅಲ್ಲ, ಸಾಕಷ್ಟು ಪ್ರಾಣಿಗಳು ಕೂಡ ನೀರಿನಿಂದ ಹಾಹಾಕಾರ ಮೆರೆಯುವಂಥ ಪರಿಸ್ಥಿತಿ ಕೂಡ ಎದುರಾಗುತ್ತೆ. ಎದುರಾಗುವಂಥ ಸಂದರ್ಭ ಖಂಡಿತವಾಗ್ಲೂ ಕೂಡ ಬರುತ್ತೆ. ಅದೇ ಟ್ಯಾಪನ್ನು ಆನ್ ಮಾಡುತ್ತೆ, ನೀರು ಕುಡಿಯುತ್ತೆ, ನೀರು ಕುಡಿದ ನಂತರ ಟ್ಯಾಪನ್ನು ಆಫ್ ಮಾಡಿ ಹೋಗುತ್ತೆ. ಎಂಥ ಬುದ್ಧಿಜೀವಿ ನೋಡಿ, ನೀರಿನ ಟ್ಯಾಂಕ್ನ ಮೊರೆ ಹೋದಂಥ ವಾನರ. ಇದೊಂದು ದೃಶ್ಯ ಈಗ ಬಹಳ ವೈರಲ್ ಆಗ್ತಾ ಇದೆ. ಬೆಟ್ಟ ಗುಡ್ಡಗಳಲ್ಲಿ ನೀರು ಸಿಗದೇ ಇರುವಂಥ ಹಿನ್ನೆಲೆಯಲ್ಲಿ ಎಲ್ಲೂ ಕೂಡ ನೀರು ಸಿಗಲಿಲ್ಲ. ನೀರಿನ ಟ್ಯಾಂಕಿನ ಮೊರೆ ಹೋದಂಥ ವಾನರ. ದೇವಸ್ಥಾನಗಳಲ್ಲಿ ನಿರ್ಮಿಸಲಾದಂಥ ನೀರಿನ ಟ್ಯಾಂಕ್ ನೀರು ಕುಡಿದು ಟ್ಯಾಪ್ ಬಂದ್ ಮಾಡಿದಂಥ ಕೋತಿ. ಅದಕ್ಕೂ ಗೊತ್ತಿದೆ ನೋಡಿ, ನೀರನ್ನು ವೇಸ್ಟ್ ಮಾಡಬಾರ್ದು. ಆದರೆ ಮಂಗನಿಗಿಂತ ಬುದ್ಧಿಜೀವಿಗಳು ಅನ್ಸ್ಕೊಂಡಿರುವಂಥ ಮನುಷ್ಯರು ಮಾತ್ರ ಟ್ಯಾಪನ್ನು ಆಫ್ ಮಾಡಲ್ಲ. ಎಷ್ಟೋ ಜನ ನೀರು ಕುಡಿದು ಬೇಕಾದಾಗ ನೀರು ತಗೊಳ್ತಾರೆ, ಹಾಗೆ ಬಂದ್ ಮಾಡದೆ ವಾಪಸ್ ಹೋಗ್ತಾ ಇರ್ತಾರೆ. ಆದರೆ ಇಂಥ ದೃಶ್ಯಗಳನ್ನಾದರೂ ನೋಡಿ ಆದಮೇಲೂ ಕೂಡ ಮನುಷ್ಯರು ಎಚ್ಚೆತ್ಕೊಳ್ಬೇಕು. ಬೇಸಿಗೆ ಸಂದರ್ಭದಲ್ಲಿ ನೀರಿಗೆ ಬರಬರುವಂತಹ ಪರಿಸ್ಥಿತಿ ಎಷ್ಟೋ ಇರುತ್ತೆ, ಮನುಷ್ಯರಿಗೂ ಇರುತ್ತೆ, ಪ್ರಾಣಿಗಳಿಗೂ ಇರುತ್ತೆ ಬಿಡಿ. ಈಗ ಬೇಸಿಗೆ ಬರುವಂತಹ ಮೊದಲೇ ಈಗ ನೀರಿಗೆ ಸ್ವಲ್ಪ ಹಾಹಾಕಾರ ಉಂಟಾಗಿರುವಂಥದ್ದು. ಹಾಗಾಗಿ ನೀರನ್ನು ಕುಡಿದು ದೇವಸ್ಥಾನದಲ್ಲಿದ್ದಂಥ ಟ್ಯಾಪ್ನಲ್ಲಿ ಹೋಗಿ ಅದೇ ಟ್ಯಾಪನ್ನು ಆನ್ ಮಾಡಿಕೊಂಡು ನೀರು ಕುಡಿದು ತದನಂತರ ಟ್ಯಾಪನ್ನು ಬಂದ್ ಮಾಡಿ ಹೋಗಿದೆ ವಾನರ. ಸಾಕಷ್ಟು ಮೆಚ್ಚುಗೆ ಕೂಡ ವ್ಯಕ್ತವಾಗ್ತಾ ಇದೆ.